ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 2 ಗಂಟೆ ಆಗಿದೆ. ಇವತ್ತು ಅಕ್ಷಯ ತೃತೀಯ. ಸೊ ಹೊರಗಡೆ ಹೋಗಿ ಬರೋಣ, ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವತ್ತು ಹರ್ಷ ಕೂಡ ಇಲ್ಲ. ಹರ್ಷ ಇದ್ದಿದ್ರೆ ನಾನು ಹರ್ಷ ಇಬ್ಬರೇ ಹೋಗ್ತಿದ್ವಿ, ಪಾಪನ ಮನೇಲಿ ಬಿಟ್ಟು. ಹಾಗಾಗಿ ನಾನು, ಅಮ್ಮ, ಪಾಪು ಮೂವರು ಹೋಗ್ತಾ ಇದ್ದೀವಿ. ಕೆಲವ್ರು ಅನ್ಕೋಬೋದು ಅಕ್ಷಯ ತೃತೀಯಕ್ಕೆ ಹಾಗಿದ್ರೆ, ಸಾರಿ ಡಿಸ್ಟರ್ಬೆನ್ಸ್ ಇದೆ, ಅಕ್ಷಯ ತೃತೀಯಕ್ಕೆ ಹಾಗಾದ್ರೆ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡ್ಬೇಕಂತ ಹೇಳಿ. ಆ ಥರ ಏನಿಲ್ಲ, ನಿಮ್ಮ ಶಕ್ತಿ ಅನುಸಾರ ನಿಮಗೆ ಮಾಡಬೇಕು ಅನ್ಸಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಏನಂದ್ರೆ ನಂಗೆ ಅದೊಂದು ಅಭ್ಯಾಸ ಆಗಿದೆ ಮೊದಲಿಂದನೂ ಅಷ್ಟೇ. ಪ್ರತಿ ಅಕ್ಷಯ ತೃತೀಯದಲ್ಲೂ ಏನಾದರೂ ತಗೊಳ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತು ತಗೊಳ್ಳೋಣ ಅಂತೇಳಿ. ತುಂಬ ದೊಡ್ಡದಾಗೇನಿಲ್ಲ, ಮತ್ತೆ ಏನು ತಗೋಬೇಕು ಅಂತನೂ ನಾನೇ ಡಿಸೈಡ್ ಆಗಿಲ್ಲ. ಅಲ್ಲಿಗೆ ಹೋದ್ಮೇಲೆ ನೋಡ್ತೀನಿ ಏನು ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಹೋಗಬೇಕು.
ಇವಾಗ ಬಂದು ಸಾಲಿಗ್ರಾಮಕ್ಕೆ ಹೊರಟಿದ್ದೀವಿ. ಯೂಶ್ವಲಿ ಹರ್ಷ ಇದ್ದಿದ್ರು KR ನಗರಕ್ಕೆ ಹೋಗ್ತಿದ್ವಿ, ಬಟ್ ಹರ್ಷ ಇರಲಿಲ್ಲ. ಸೊ ಪಾಪು ಕರ್ಕೊಂಡು ಅಲ್ಲೆಲ್ಲ ಹೋಗೋದು ಸ್ವಲ್ಪ ಹಿಂಸೆನೇ. ಸೊ ಇಲ್ಲೂ ಚೆನ್ನಾಗಿರುತ್ತೆ. ಈ ಥರ ಚಿಕ್ಕ ಪುಟ್ಟದಾಗಿ ಏನಾದರೂ ತೊಗೊಳ್ತೀವಿ ಅಂದಾಗ ನಾವು ಸಾಲಿಗ್ರಾಮದಲ್ಲೇ ತೊಗೊಳ್ಳೋ ಅಂಥದ್ದು. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಈಗ ಆಟೋಗೆ ಕಾಲ್ ಮಾಡಿದ್ದೆ, ಸೊ ಆಟೋ ಕೂಡ ಇನ್ನೇನೋ ಬಂತು, ಇವಾಗ ಹೊರಡಬೇಕು.
ಸೊ ಸಾಲಿಗ್ರಾಮಕ್ಕೆ ನಮ್ಮೂರಿಂದ ಏನು ತುಂಬ ದೂರ ಏನಾಗಲ್ಲ, ಒಂದು 5 ಮಿನಿಟ್ಸ್ ಅಷ್ಟೇ. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳಿ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹೊರಟಿದ್ದೀವಿ.
ಇವತ್ತಂತೂ ಎಲ್ಲಿ ನೋಡಿದ್ರೂ ಜನಜಂಗುಳಿ, ಅದರಲ್ಲೂ ಜ್ಯುವೆಲರಿ ಶಾಪಿಗೆ ಹೋದ್ರಂತೂ ತುಂಬಾ ಜನ ಇದ್ದರು. ಇವತ್ತಿನ ದಿನ ಯಾವುದೇ ರೀತಿ ಚಿನ್ನ ಆಗಲಿ ಬೆಳ್ಳಿ ಆಗಲಿ ತೊಗೊಂಡ್ರೆ ಅದು ಅಕ್ಷಯವಾಗುತ್ತೆ ಅನ್ನೋದು ಒಂದು ನಂಬಿಕೆ ಅಲ್ವಾ. ಸೊ ಹಾಗಾಗಿ ಇವತ್ತು ಯಾವುದೇ ಜ್ಯುವೆಲರಿ ಶಾಪಲ್ಲಿ ನೋಡಿದ್ರು ತುಂಬ ಜನ ಇದ್ದರು. ಆ್ಯಂಡ್ ನಮ್ಮಮ್ಮ ಕೂಡ ಅವ್ರ ಮೊಮ್ಮಗಂಗೆ ಇಂಥದ್ದೇ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಸೊ ಏನು ತೊಗೊಳ್ಳೋದು ಅಂತೇಳಿ ನೋಡ್ತಾ ಇದ್ದಾರೆ.
ಆ್ಯಂಡ್ ಇವತ್ತು ತುಂಬ ಜನ ಇದ್ದಿದ್ದರಿಂದ ಅಮ್ಮ ಹೇಳ್ತಾಯಿದ್ರು, ಏನು ನೋಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕೆಂದರೆ ನಮ್ಗೆ ಐಡಿಯಾ ಇರಲಿಲ್ಲ ಅಲ್ಲ, ಏನಾದರೂ ಸರಿ ನಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ತೊಗೊಬರೋಣ ಅಂತ ಹೇಳಿ ಹೋಗಿದ್ದು. ನೀನೇ ನೋಡೆ, ನಿನ್ಗೆ ಏನು ಬೇಕೋ ಅದನ್ನು ನೋಡಿ ತಗೋ ಅಂತ ಹೇಳ್ತಿದ್ರು. ಸೊ ತುಂಬ ದೊಡ್ಡದಾಗಿ ಏನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಮಗುಗೆ ಸಿಲ್ವರ್ ಐಟಮ್ಸ್ ಎಲ್ಲ ತಗೊಳ್ಬೇಕಲ್ವ, ಹಾಗಾಗಿ ಅವಾಗ ತೊಗೊಳ್ಳೋಣ ಅಂತ ಹೇಳಿ ಮೊದಲು ಅಮ್ಮ ಗೊಲುಸು ತಗೋ ಪಾಪುಗೆ ಅಂತ ಹೇಳಿದ್ರು. ಬಟ್ 0 ಸೈಜ್ ಕೂಡ ನನ್ನ ಮಗನಿಗೆ ತುಂಬಾ ದೊಡ್ಡದಾಗ್ತಿತ್ತು. ಸೊ ಬೇಡ ಅಮ್ಮ, ಈಗಲೇ ಹಾಕೋಕ್ಕೂ ಆಗಲ್ಲ ಅಂತ ಹೇಳ್ತಿದ್ದೆ. ಆ್ಯಂಡ್ ಯಾರೋ ಪಕ್ಕದಲ್ಲಿ ಈ ಬೆಳ್ಳಿ ಲೋಟಗಳನ್ನ ನೋಡ್ತಿದ್ರು. ಸೊ ಅಮ್ಮ ಅದನ್ನು ತೊಗೊಬಂದು ತೋರಿಸ್ತಾ ಇದ್ದಾರೆ. ಏನಂದರೆ ಕೊನೆ ಕೊನೆಯಲ್ಲಿ ತುಂಬಾ ರಶ್ ಆಗೋಯ್ತು. ನನಗಂತೂ ಮನೆಗೆ ಎಷ್ಟರಲ್ಲಿ ಹೋಗ್ತೀನಪ್ಪ ಅನ್ನೋ ಥರ ಆಗ್ಬಿಡ್ತು. ಸ್ವಲ್ಪ ನನಗೆ ಜನಗಳನ್ನ ಕಂಡ್ರೆ ತಲೆನೋವು ಜಾಸ್ತಿ, ಹಾಗಾಗಿ ಬೇಗನೆ ತಗೊಂಡು ವಾಪಸ್ ಮನೆಗೆ ಬಂದುಬಿಟ್ವಿ.
ಸೊ ಮನೆಗೆ ಬಂದ್ವಿ. ಟೈಮ್ ಬಂದು 4 o'clock ಆಗಿದೆ. ಬೇಗನೆ ತೊಗೊಂಬಂದ್ವಿ. ಅಂದರೆ ಸ್ವಲ್ಪ ರಶ್ ಇತ್ತು, ಇನ್ನೂ ಬೇಗ ಬರ್ಬೋದಿತ್ತು. ಜನ ಜಾಸ್ತಿ ಆಗ್ಬಿಟ್ರು, ಎಷ್ಟರೊಳಗೆ ಮನೆಗೆ ಬಂದ್ಬಿಡ್ತೀನಪ್ಪ ಅಂತ ಅನ್ನಿಸ್ತಿತ್ತು. ಎಸ್, ಏನೇನು ತೊಗೊಬಂದೆ ಅಂತ ಕೂಡ ತೋರಿಸ್ತೀನಿ.
ಇನ್ನು ಮನೆಗೆ ಬರ್ತಿದ್ದ ಹಾಗೆಯೇ ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿತ್ತು. ನಾನೇನು ಬುಕ್ ಮಾಡಿಲ್ಲಲ್ಲ, ಏನಿದು ಅಂತ ಯೋಚಿಸ್ತಾ ಇದ್ದೆ. ಬಟ್ ರುಚಿ ಕಳಿಸಿರೋ ಅಂಥದ್ದು. ಇವಾಗ ತುಂಬಾ ಬಿಸಿಲಿದೆ ಅಲ್ವಾ, ಬೇಸಿಗೆಗಾಲ, ಸೊ ತುಂಬ ಸುಸ್ತಾಗುತ್ತೆ. ಹಾಗಾಗಿ ಅಮ್ಮನಿಗೆ ಬಂದು ORSನ ಕಳಿಸಿದ್ದಾಳೆ. ಡೈಲಿ ನೀನು ಕರೆಕ್ಟಾಗಿ 12 ಗಂಟೆಯಲ್ಲಿ ಇದನ್ನು ಕುಡಿಬೇಕು ಅಮ್ಮ, ಸುಸ್ತಾಗ್ತೀಯಾ ಅಂತ ಹೇಳಿ. ಮತ್ತು ಅಮ್ಮಂಗೆ ಇವಾಗ ಜಾಸ್ತಿ ಕೆಲಸ ಇರುತ್ತಲ್ವ, ಹಾಗಾಗಿ ರುಚಿ ಅಲ್ಲೇ ಇದ್ರೂ ಕೂಡ ಪಾಪ ಅವಳ ಮನಸ್ಸೆಲ್ಲ ಗಮನ ಎಲ್ಲ ನಮ್ಮ ಕಡೆಯೇ ಇರುತ್ತೆ. ಕೆಲವೊಂದು ಸಲ ಅಮ್ಮನಿಗೆ ಮಾತ್ರ ಅಂತಲ್ಲ, ನನಗೆ ಆಗಿರ್ಬೋದು, ಈಗ ಸ್ಪೆಷಲಿ ಮಗುಗೆ ಇರ್ಬೋದು. ಈಗ ನಾನು ಏನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ, ಪ್ರತಿಯೊಂದನ್ನು ಅವಳೇ ನಿಭಾಯಿಸೋವಂಥದ್ದು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವಳು ನನಗೆ ತಂಗಿನೇ ಇರ್ಬೋದು, ಬಟ್ ನನಗೊಳಗೆ ಒಂಥರ ಅಣ್ಣನ ಸ್ಥಾನ ತುಂಬ್ತಿರ್ತಾಳೆ ಯಾವಾಗ್ಲೂ. ಜೊತೆಗೆ ಅವಳಿಗೆ ಆಫೀಸಲ್ಲಿ ಅದು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಕರೆಕ್ಟಾಗಿ ಊಟ ತಿಂಡಿ ಟೈಮಿಗೆ, ಅದರಲ್ಲೂ ಇವಾಗ 12 ಗಂಟೆಗೂ ಅಷ್ಟೇ ಅಮ್ಮ ಹೊರಗಡೆ ಹೋಗಬೇಡ, ಬಿಸಿಲಲ್ಲಿ ಇರಬೇಡ, ಸೊ ಕುಡಿದ್ಯಾ ಅಂತ ಹೇಳಿ ಕಾಲ್ ಮಾಡಿ ಕೂಡ ವಿಚಾರಿಸ್ಕೊತಿರ್ತಾಳೆ. ಇನ್ನು ಬಂದು ಇಲ್ಲಿ ಅಮ್ಮ ಬಂದು ಮಗುದು ಇದು ಕಚ್ಚೆ ಬಟ್ಟೆಗಳನ್ನ ಮಡ್ಚಿಡ್ತಿದ್ದಾರೆ. ಸೊ ಯಾಕೆ ಇದನ್ನು ವೀಡಿಯೋ ಮಾಡಿದ್ದೀನಿ ಅಂದರೆ, ನಮ್ಮಮ್ಮನ ಪೇಷನ್ಸ್ ನೋಡ್ಬೋದು. ನಾನು ಮಡ್ಚಿಟ್ಟಿದ್ರು ಕೂಡ ನಮ್ಮಮ್ಮ ಒಪ್ಪಲ್ಲ. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮಮ್ಮ ತುಂಬ ಜೋಪಾನವಾಗಿರ್ತಾರೆ, ತುಂಬ ನೀಟಾಗಿರ್ತಾರೆ ಅಂತ. ಸೊ ಇದು ಒಂದು ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್ ಅಷ್ಟೇ. ನಾನು ಒಂದು ಮಗುಗೆ ಯಾವುದೇ ರೀತಿ ಡೈಪರ್ಸ್ ಇದೇನು ಯೂಸ್ ಮಾಡಲ್ಲ. ಆ್ಯಂಡ್ ಲಂಗೋಟ್ಸ್ ಕೂಡ ನಾನು ಮಗುಗೆ ಅಂತ ಹೇಳಿ ತೊಗೊಂಡಿಲ್ಲ. ಸೊ ಅದಷ್ಟು ಕಂಫರ್ಟಬಲ್ ಇರಲ್ಲ. ಸೊ ಈ ಥರ ಹಳೆಯ ಲುಂಗಿಗಳು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಮೆತ್ತಗಿರುತ್ತೆ, ಮಗುಗೆ ಆ ಥರ ಏನು ಇರಿಟೇಷನ್ ಏನು ಆಗಲ್ಲ ಅಂತ ಹೇಳಿ ಈ ಲುಂಗಿ ಬಟ್ಟೆಗಳನ್ನೇ ನನ್ನ ಮಗುಗೆ ಕಚ್ಚೆಯಾಗಿ ಕಟ್ಟುವಂಥದ್ದು. ಸೊ ನೋಡ್ತಿರ್ಬೋದು, ಅಮ್ಮ ಎಷ್ಟು ನೀಟಾಗಿ ಬಿಸಿನೀರಿನಲ್ಲಿ ವಾಶ್ ಮಾಡ್ತಾರೆ. ಬಿಸಿನೀರಿನಲ್ಲಿ ವಾಶ್ ಮಾಡಿ ಡೆಟಾಲ್ ಹಾಕಿ ಕಂಫರ್ಟ್ ಹಾಕಿ ನೀಟಾಗಿ ಕೆಳಗಡೆ ಎಲ್ಲೂ ಬೀಳೋ ಹಾಗಿಲ್ಲ. ನಮ್ಮಮ್ಮ ಅದನ್ನು ಒಣಗೋವರೆಗೂ ಕಾದು ಕೂತು ತೊಗೊಂಡು ಬರ್ತಾರೆ. ಆ್ಯಂಡ್ ತೊಗೊಂಡು ಬಂದಮೇಲೆ ಸಾಂಬ್ರಾಣಿ ಮಗುಗೆ ಹಿಂದಿನ ಕಾಲದಲ್ಲೆಲ್ಲ ಸಾಂಬ್ರಾಣಿ ಹೊಗೆ ಕೊಡ್ತಿದ್ರು, ಬಟ್ ಮಗುಗೆ ನಾವು ಕೊಡಲ್ಲ, ಮಗು ಬಟ್ಟೆಗಳಿಗೆ ಕೊಡ್ತೀವಿ. ಸಾಂಬ್ರಾಣಿ ಜೊತೆಗೆ ಮಗು ಬಟ್ಟೆಗಳನ್ನ ಹೊರಗಡೆ ಒಣಹಾಕಿರ್ತೀವಲ್ವ, ಸೊ ಹಾಗಾಗಿ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ, ಈ ಗಾಳಿ ಹುಡಿ ಅಂತ ಬರುತ್ತಲ್ಲ, ಅದ್ರ ಹೊಗೆನ ಕೊಟ್ಟು ಈ ಥರ ನೀಟಾಗಿ ಐರನ್ ಮಾಡಿರೋ ಥರನೇ ಇಡಬೇಕು. ಅಮ್ಮ ನಾನು ಇದನ್ನು ಮಾಡಿದ್ರು ಒಪ್ಪಲ್ಲ, ಸೊ ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡೆ. ಎಷ್ಟು ನೀಟಾಗಿ ಇಡ್ತಿದ್ದಾರೆ ನೋಡಿ. ಅದು ಕಚ್ಚೆ ಬಟ್ಟೆ ಅಂತ ಅನಿಸೋದೇ ಇಲ್ಲ. ನಮ್ಮ ಹತ್ರ ತೊಗೊಂಡಾಗ ಎಷ್ಟು ಒಳ್ಳೆ ಫೀಲ್ ಬರುತ್ತೆ ಗೊತ್ತಾ.
Hello, welcome back. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಇವಾಗ ವಿಡಿಯೋನ ಮತ್ತೆ ಶುರು ಮಾಡಿದ್ದೀನಿ. ನಿನ್ನೆ ಏನೇನು ತೊಗೊಂಡು ಬಂದೆ ಅಂತ ಕೂಡ ತೋರ್ಸೋಕ್ಕಾಗಲಿಲ್ಲ, ಇವಾಗ ತೋರಿಸ್ತೀನಿ. ಈಗ ಸ್ನಾನ ಎಲ್ಲ ಆಗಿದೆ. ಅಮ್ಮ ಊಟ ಮಾಡು, ಫಸ್ಟ್ ಊಟ ಮಾಡು, ಬಿಸಿ ಆರೋಗ್ಬಿಡುತ್ತೆ ಅಂತಿದ್ದಾರೆ. ಟೈಮ್ ಬಂದು 1:30 ಆಗಿದೆ. ಸೊ ಟೈಮ್ ಕರೆಕ್ಟಾಗಿ ಊಟ ಮಾಡ್ಬಿಡ್ಬೇಕಲ್ವ, ಹಾಗಾಗಿ ರಾತ್ರಿ ಸರಿಯಾಗಿ ನಿದ್ದೆ ಇರಲಿಲ್ಲ. ಸೊ ಬೆಳಿಗ್ಗೆ ಏಳೋದು ಲೇಟ್ ಆಯಿತು, ಹಾಗಾಗಿ ಸ್ನಾನ ಸ್ವಲ್ಪ ಲೇಟಾಗೆ ಮಾಡಿ ಇವಾಗ ಮಲಗಿದ್ದು ಎದ್ದಿದ್ದೀನಿ. ಫಸ್ಟ್ ಊಟ ಮಾಡಿ ಏನೇನು ತೊಗೊಂಡು ಬಂದೆ ಅಂತ ಹೇಳಿ ತೋರಿಸ್ತೀನಿ. ನನ್ನ ಮಗ ಚಂದ ಆಟ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಮಾತಾಡಿಸ್ಬೇಕು ಅವನನ್ನು. ಅವನ ಮುಂದೆ ಕುತ್ಕೊಂಡು ನಾವು ಮಾತಾಡ್ತಾ ಇದ್ರೆ ತುಂಬ ಎಂಜಾಯ್ ಮಾಡುತ್ತೆ ಅದು. ಅದಕ್ಕೆ ನನ್ನ ಮಗನ ಮುಂದೆ ಅವಾಗವಾಗ ಒಳ್ಳೊಳ್ಳೆ ಶ್ಲೋಕಗಳನ್ನ ಹೇಳ್ತಾ ಇರ್ತೀನಿ. ಅವ್ನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ತೋರಿಸ್ತೀನಿ. ಏನು ಏನಮ್ಮ ಶ್ಲೋಕ ಹೇಳ್ದ್ಯಾ ಇವತ್ತು? ಶ್ಲೋಕ ಹೇಳ್ದ್ಯಾ? ಯಾವಾಗ ಯಾವಾಗ ಹೇಳ್ದೆ ಮಗ್ನೆ? ಇನ್ನೊಂದ್ಸಲ ಹೇಳ್ಬಿಡು ಮಗ್ನೆ, ಇನ್ನೊಂದ್ಸಲ ಹೇಳ್ಬಿಡು ಕಂದ. ಹೇಳ್ತಾನೆ ಈಗ ನನ್ನ ಮಗ. ಜಾಣ ಜಾಣ. ಶ್ರೀರಾಮ ರಾಮ ರಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ಸುಲ್ಯಂ ರಾಮನಾಮಾವರಾನನೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಹೇಳ್ಬಿಡು ಒಂದ್ಸಲ, ಜೈ ಶ್ರೀರಾಮ್. ಅಯ್ಯೋ ಅಯ್ಯೋ, ಬಿಕ್ಲಿಕ್ಕೆ ಬಂತಾ? ಬಿಕ್ಲಿಕ್ಕೆ.
ಇನ್ನು ನಮ್ಮಮ್ಮ ಬೈತಾನೆ ಇದ್ದರು, ಊಟ ತಣ್ಣಗಾಗ್ಬಿಡುತ್ತೆ, ಟೈಮ್ ಆಯಿತು, ಊಟ ಮಾಡು ಊಟ ಮಾಡು ಅಂತ ಹೇಳಿ. ಸೊ ಹಾಗಾಗಿ ಫಸ್ಟ್ ಊಟ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇವತ್ತು ಬಂದು ಸೊಪ್ಪಿನ ಸಾಂಬಾರು ಮಾಡಿದ್ದಾರೆ. ವಾರದಲ್ಲಿ 2 ದಿನ ಮಿಸ್ ಇಲ್ಲ. 2 ದಿನ ಸೊಪ್ಪಿನ ಸಾಂಬಾರು, 2 ದಿನ ತರಕಾರಿ ಸಾಂಬಾರು, 2 ದಿನ ನಾನ್ ವೆಜ್ ಇರುತ್ತೆ. ಒಂದು ದಿನ ಈ ಬೆಳ್ಳುಳ್ಳಿ ಬಜ್ಜಿ, ಮೆಣಸಿನ ಬಜ್ಜಿ, ಜೀರಿಗೆ ಬಜ್ಜಿ ಈ ಥರ ಮಾಡಿಕೊಡ್ತಾರೆ. ಅದರಲ್ಲೂ ಚಳಿಗಾಲ ಬಂದರೆ ಅಂತೂ ಈ ಥರ ಬಜ್ಜಿಗಳನ್ನ ಜಾಸ್ತಿ ಮಾಡಿಕೊಡ್ತಾರೆ. ಇವಾಗ ಫಸ್ಟು ತುಪ್ಪದ ಅನ್ನ ತಿನ್ನಬೇಕು. ಸೊ ಅನ್ನಕ್ಕೆಲ್ಲ ಸಾಂಬಾರು ಹಾಕಿಸ್ಕೊಂಡು ತಿನ್ನೋಂಗಿಲ್ಲ, ಫಸ್ಟು ಬರೀ ತುಪ್ಪದಲ್ಲೇ ಅನ್ನ ತಿನ್ನಬೇಕು. ಒಂದು ಬಟ್ಲು ಇಟ್ಕೊಂಡಿದ್ದಾರೆ ಮೆಷರ್ಮೆಂಟಲ್ಲಿ. ಸೊ ಅದ್ರ ತುಂಬ ಹಾಕಿ ಎರಡು ಬುಕ್ಕಲ್ಲಿ ಕಣ್ಣು ಮುಚ್ಕೊಂಡು ಫಟಾಫಟ ಅಂತ ತಿನ್ನಬೇಕು ಅಂತ ಹೇಳ್ತಿರ್ತಾರೆ. ಅಮ್ಮ ನಂಗೆ ಸಪ್ಪೆ ತಿನ್ನೋಕ್ಕಾಗಲ್ಲ, ಒಂಚೂರು ಉಪ್ಪಿನ ಪುಡಿ ಹಾಕ್ಕೊಳ್ತೀನಿ ಅಂತೀನಿ. ಸೊ ನಮ್ಮಮ್ಮ ಹಂಗೆಲ್ಲ ಹಾಕ್ಕೊಳಂಗಿಲ್ಲ, ಮೈ ಹಿಡಿಯಲ್ಲ ಅಂತ ಹೇಳಿ ಫಸ್ಟು ಬರೀ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದು ನೆಕ್ಸ್ಟು ಸ್ವಲ್ಪ ಸಾಂಬಾರು ಹಾಕಿಸ್ಕೊಂಡು ಊಟ ಮಾಡೋದು. ನಮ್ಮಮ್ಮ ಹೇಳ್ತಿರ್ತಾರೆ ಈ ಊಟ ಮಾಡೋದೆಲ್ಲ ತೋರಿಸ್ಬೇಡ ಅಂತ ಹೇಳಿ. ಇಲ್ಲೂ ಮನೇಲೂ ಅಷ್ಟೇ, ನಾನು ಊಟ ಮಾಡ್ಬೇಕಾದ್ರೆ ಯಾರೂ ಬರೋಂಗಿಲ್ಲ, ನಾನು ಮರೆಯಲ್ಲಿ ಕೂತು ಊಟ ಮಾಡಬೇಕು. ಸೊ ನಮ್ಮಮ್ಮಂಗೆ ಹೇಳ್ತಿರ್ತೀನಿ, ಅಮ್ಮ ಈ ವಿಡಿಯೋ ಎಲ್ಲ ಮಾಡಿ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋಷ್ಟರಲ್ಲಿ ನಂಗೆ ಊಟ ಎಲ್ಲ ಫುಲ್ ಡೈಜೆಸ್ಟ್ ಆಗಿಬಿಟ್ಟಿರುತ್ತೆ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ಯಾವ ದೃಷ್ಟಿನೂ ಆಗಲ್ಲ ಅಂತ ಹೇಳಿ.
ಆಯಿತು ಇವಾಗ. ನಾನು ನಿನ್ನೆನೇ ಹೇಳಿದಾಗೆ ಅದೇ ತಗೋಬೇಕು ಇದೇ ತಗೋಬೇಕು ಅನ್ನೋ ಪ್ಲ್ಯಾನ್ ಏನು ಇರಲಿಲ್ಲ. ಸೊ ಹೋದೆ ಏನೋ ಒಂದು ನೋಡೋಣ ಅಂತ ಹೇಳಿ ತೋರಿಸ್ತೀನಿ.
ಸೊ ನಾನು ಫಸ್ಟ್ ತೊಗೊಂಡಿದ್ದಂಥದ್ದು ಇದು ಕಾಮಾಕ್ಷಿ ದೀಪ ತೊಗೊಂಡೆ. ಇದು ಆ್ಯಕ್ಚುಲಿ ನಾನು ಇನ್ನೂ ದೊಡ್ಡದು ನೋಡ್ತಾ ಇದ್ದೆ, ಸಿಗಲಿಲ್ಲ, ಇವತ್ತು ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ಮೊದಲಿಗೆ ನಾನು ಇದಕ್ಕಿಂತ ಇನ್ನೊಂದು ಸ್ವಲ್ಪ ಇನ್ನೊಂದು ಚೂರು ಚಿಕ್ಕದು ಎರಡು ತೊಗೊಂಡಿದ್ದೆ ನಾನು. ಆಲ್ರೆಡಿ ಬಿಲ್ಲಿಂಗ್ ಎಲ್ಲ ಆಗೋಗಿತ್ತು. ಆಮೇಲೆ ಇದನ್ನು ಕೊಟ್ಟರು, ಅದಕ್ಕಿಂತ ಸ್ವಲ್ಪ ದೊಡ್ಡದು ಅಂತ ಹೇಳಿ. ಬಟ್ ಇದು ಬಂದು ಜೋಡಿ ಇರಲಿಲ್ಲ, ಒಂದೇ ಇದ್ದಿದ್ದು. ಸರಿಯಾ ಅದು ಬೇಡ ಅಂತ ಹೇಳಿ ಕಾಮಾಕ್ಷಿ ದೀಪ ಯೂಶ್ವಲಿ ಒಂದೇ ಅಲ್ವಾ ಹಚ್ಚೋದು, ಹಾಗಾಗಿ ಇದನ್ನು ತೊಗೊಂಡೆ. ಇದರಲ್ಲಿ ಲಾಭ ನಷ್ಟ ಎಲ್ಲ ನೋಡಿ ತೊಗೊಬೇಕು ಅಂತ ಹೇಳ್ತಾರೆ. ಬಟ್ ನಾನು ಅಷ್ಟೊಂದೆಲ್ಲ ಇನ್ವಾಲ್ವ್ಡ್ ಆಗಿ ತಲೆ ಕೆಡಿಸ್ಕೊಂಡೆಲ್ಲ ಇದು ಮಾಡಲಿಲ್ಲ, ತೊಗೋಬೇಕು ತೊಗೊಂಡೆ ಅಷ್ಟೇ. ಸೊ ಮುಂಚೆನೇ ಹೇಳ್ದಾಗ ನಂಗೆ ಏನು ಪ್ಲ್ಯಾನ್ ಇರಲಿಲ್ಲ, ಅಲ್ಲಿ ಹೋಗಿ ನೋಡಿದಾಗ ನಂಗೆ ಏನು ತೊಗೋಬೇಕು ಅನಿಸುತ್ತೆ ಅದನ್ನು ತೊಗೊಂಡೆ ಅಷ್ಟೇ. ನನ್ನ ಹತ್ರ ಬಂದು ಆಲ್ರೆಡಿ 2 ಸೆಟ್ಟು ದೀಪಾಲೆ ಕಂಬಗಳಿವೆ. ಸೊ ಅಮ್ಮ ನನ್ನ ಮದುವೆನಲ್ಲಿ ಕೊಡಿಸಿದಂಥದ್ದು ಇದೆ. ಸೊ ಹಾಗಾಗಿ ಇದು ಕಾಮಾಕ್ಷಿ ದೀಪ ಒಂದೇ ಇರಲಿ ಅಂತ ಹೇಳಿ ತೊಗೊಂಡೆ. ಸೊ ನಾನು ಇದಕ್ಕಿಂತ ಸ್ವಲ್ಪ ದೊಡ್ಡದು ನೋಡ್ತಿದ್ದೆ, ಬಟ್ ಸಿಗಲಿಲ್ಲ. ನೆಕ್ಸ್ಟ್ ಯಾವಾಗಲಾದ್ರು ಸಿಕ್ಕಿದ್ರೆ ತೊಗೊಳ್ಳೋಣ ಅಂದ್ಕೊಂಡು ಇದನ್ನು ತೊಗೊಂಡೆ. ಇನ್ನು ನೆಕ್ಸ್ಟು ನಾನು ಇದು ನನ್ನ ಮಗನಿಗೆ ಅಂತ ಹೇಳಿ ಹಾಲು ಬಳೆಯನ್ನು ತೊಗೊಂಡೆ. ಚೆನ್ನಾಗಿದೆ, ಕ್ಯೂಟಾಗಿ. ಆ್ಯಕ್ಚುಲಿ ಇದು 0 ಸೈಜ್ ಅಂತೆ, ನನ್ನ ಮಗನಿಗೆ ಇದು ಕೂಡ ದೊಡ್ಡದಾಗ್ತಿದೆ. ಸೊ ನೋಡಬೇಕು, ಇನ್ನೊಂದು ತಿಂಗಳು ವೆಯ್ಟ್ ಮಾಡಿ ಆಮೇಲೆ ಹಾಕಬೇಕು ಇದನ್ನು. ನಾನು ಅಂದ್ಕೊಂಡೆ ಗೋಲ್ಡಲ್ಲಿ ತೊಗೊಳ್ಳೋಣ ಅಂತ ಹೇಳಿ, ಈಗಲೇ ಮಗುಗೆ ಹಾಕೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಇದು ಎನಿ ಟೈಮ್ ಕೈಯಲ್ಲಿ ಬಿಡ್ಬೋದು ಅಂತ ಹೇಳಿ ಇದನ್ನು ತಗೊಂಡೆ. ನೆಕ್ಸ್ಟ್ ಬಂದು ಅಮ್ಮ ಅವ್ರ ಮೊಮ್ಮಗಂಗೆ ಈ ಲೋಟನ ಕೊಡಿಸಿದ್ರು. ಚೆನ್ನಾಗಿದೆ ಅಲ್ವಾ? ಆ್ಯಕ್ಚುಲಿ ಅಮ್ಮ ಕೊಡಿಸೋ ಪ್ಲ್ಯಾನ್ ಇರಲಿಲ್ಲ, ಹೇಗಿದ್ರು ಮಗುಗೆ 6 ಮಂತ್ಸ್ ಆದಮೇಲೆ ಅವನಿಗೂ ಸ್ವಲ್ಪ ಸಿಲ್ವರ್ ಐಟಮ್ಸ್ ಎಲ್ಲ ಕೊಡಿಸೋದು ಇದ್ದಿದ್ದೇ ಅಲ್ಲ, ಹಾಗಾಗಿ KR ನಗರಲ್ಲಿ ತೊಗೊಳ್ಳೋಣ ಅಂತ ಇದ್ವಿ. ಬಟ್ ಯಾರೋ ಬೇರೆಯವ್ರು ನೋಡ್ತಾಯಿದ್ರು, ಇದೊಂದು ಸ್ವಲ್ಪ ಕ್ಯೂಟಾಗಿದೆ, ಚೆನ್ನಾಗಿದೆ ಅಂತ ಅನಿಸ್ತು. ಆ್ಯಂಡ್ ತುಂಬ ವೆಯ್ಟ್ ಕೂಡ ಇದೆ ಇದು. ಹಾಗಾಗಿ ಅಮ್ಮ ಇವತ್ತು ಅಕ್ಷಯ ತೃತೀಯ ನನ್ನ ಮೊಮ್ಮಗಂಗೆ ಇದೊಂದಾದರೂ ತೊಗೊಳ್ಳೋಣ, ನೆಕ್ಸ್ಟ್ ಆಮೇಲೆ ಬೇರೆ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಇದನ್ನು ಕೊಡಿಸಿದ್ರು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು.
ಇವತ್ತು ಅಮ್ಮ ಬಂದು ಕೊಡಿಸೋವಂಥ ಪ್ಲ್ಯಾನ್ ಇರಲಿಲ್ಲ, ಯಾಕೆಂದರೆ ಅವನಿಗೆ ಸಿಲ್ವರ್ ಗೋಲ್ಡ್ ಎಲ್ಲ ಒಂದೇ ಕಡೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಬಟ್ ಇದನ್ನು ಯಾರೋ ನೋಡ್ತಾಯಿದ್ರು ಆ್ಯಂಡ್ ಸ್ವಲ್ಪ ದೊಡ್ಡದಾಗೂ ಇದೆ, ಅವ್ನು ದೊಡ್ಡವನಾದರೂ ಇದರಲ್ಲಿ ಹಾಲು ಕುಡಿಬೋದು, ಚೆನ್ನಾಗಿದೆ ಅಂತ ಹೇಳಿ, ಹೇಗಿದ್ರು ಇವ್ನು ಮೊದಲನೇ ಅಕ್ಷಯ ತೃತೀಯ, ಸೊ ನನ್ನ ಮೊಮ್ಮಗಂಗೆ ಇದೊಂದು ಇರಲಿ ಅಂತ ಹೇಳಿ ಅಮ್ಮ ಕೊಡಿಸಿದಂಥದ್ದು. ಸೊ ಇದು ತೊಗೊಂಡೆ. ಇನ್ನು ನೆಕ್ಸ್ಟು ಆ್ಯಕ್ಚುಲಿ ಹರ್ಷ ಹಂಗೆ ಹೇಳಿದರು, ಗೋಲ್ಡ್ ತೊಗೋತೀನಿ ಹರ್ಷ ಅಂತ ಹೇಳಿದೆ. ಆಯಿತು ತಗೋ ಅಂತ ಹೇಳಿದರು. ಬಟ್ ಏನು ಗೋಲ್ಡ್ ತೊಗೊಳಕ್ಕೆ ಆಗಲಿಲ್ಲ, ಯಾಕೆಂದರೆ ತುಂಬ ಕ್ರೌಡ್ ಆಗಿಬಿಡ್ತು. ನನಗೆ ಎಷ್ಟರಲ್ಲಿ ನನ್ನ ಮಗ ಬೇರೆ ಅಳೋದಕ್ಕೆ ಶುರು ಮಾಡ್ದ, ಮನೆಗೆ ಬಂದ್ಬಿಡೋಣಪ್ಪ ಅನ್ನಿಸ್ತಿತ್ತು. ಹಾಗಾಗಿ ಆ್ಯಂಡ್ ಇವತ್ತೇ ತೊಗೊಳೋದು ಅಷ್ಟು ಸೂಕ್ತ ಅಲ್ಲ ಅಂತ ಅನ್ನಿಸ್ತು. ಕೂತು ನಿಂತು ಸ್ವಲ್ಪ ನೋಡಿ ಮಾಡಿ ತೊಗೊಬೇಕು. ಹಾಗಾಗಿ ನಾನು ಗೋಲ್ಡ್ಗೇನು ಹೋಗಲಿಲ್ಲ. ಬಟ್ ಯೂಶ್ವಲಿ ವರ್ಷ ವರ್ಷ ತೊಗೋತಾ ಇರ್ತೀನಿ, ಬಟ್ ಯಾಕೆ ಈ ಸಲ ಮಿಸ್ ಮಾಡಬೇಕು ಅಂತ ಹೇಳಿ ಫೈನಲಿ ಹಾಗೇ ನೋಡ್ತಾ ಇದ್ದೆ. ನನಗೆ ಈ ಮೂಗುತಿ ತುಂಬಾ ಇಷ್ಟ ಆಯಿತು. ನನಗೆ ಸ್ವಲ್ಪ ಮೂಗುತಿ ಕ್ರೇಜ್ ಸ್ವಲ್ಪ ಜಾಸ್ತಿ ಇದೆ ಆ್ಯಂಡ್ ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ. ಯಾವತ್ತಾದರೂ ಫ್ರೀ ಆದಾಗ ನಾನು ತೋರಿಸ್ತೀನಿ. ಆ್ಯಂಡ್ ಇದು ತುಂಬಾ ಇಷ್ಟ ಆಯ್ತು ನನಗೆ. ಹಾಗಾಗಿ ಗೋಲ್ಡ್ ಅಂತ ಇದೊಂದು ಇರಲಿ ಅಂತ ಹೇಳಿ ಇದನ್ನು ಕೂಡ ತೊಗೊಂಡೆ. ನಮ್ಮಮ್ಮ ಆ್ಯಕ್ಚುಲಿ ನಾನು ಇನ್ನೊಂದು ತೆಗೆದುಕೊಂಡಿದ್ದೆ, ಅಂದರೆ ಇದೇ ಥರ ಅಲ್ಲ, ಬೇರೆ ತೊಗೊಂಡಿದ್ದೆ, ಇನ್ನೊಂದು ತೊಗೊಂಡಿದ್ದೆ. ನಮ್ಮಮ್ಮ ಬೈಯೋದಕ್ಕೆ ಶುರು ಮಾಡಿಕೊಂಡ್ರು, ಮನೇಲಿ ಅಷ್ಟೊಂದಿದೆ ಯಾಕೆ ತೊಗೋತಾನೆ ಇರ್ತೀಯ ತೊಗೋತಾನೆ ಇರ್ತೀಯ ಅಂತ ಹೇಳಿ. ಎಸ್, ಹರ್ಷನ್ ಜೊತೆ ಬಂದಾಗ ಒಂದ್ಸಲ ತೊಗೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಬಂದೆ. ಇದು ತುಂಬಾ ಇಷ್ಟ ಆಯಿತು ನನಗೆ.
ಸೊ ಇದಿಷ್ಟೇ ಈ ವರ್ಷದ ಅಕ್ಷಯ ತೃತೀಯಕ್ಕೆ ತೊಗೊಂಡಿದ್ದಂಥದ್ದು. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.